ಏನಿದೆ ಸ್ಮಾರ್ಟ್ ಸಿಟಿ ಒಂದು ಯೋಜನೆಯಡಿ ಒಂದು ವಾಣಿಜ್ಯ ಉದ್ಯಮ ಮಳಿಗೆ ಉದ್ಘಾಟನೆ ಆಗಿದೆ ಇವತ್ತು ಬೆಳಗಾವಿ.
ಲೋಕೋಪಯೋಗಿ ಇಲಾಖೆ ಸಚಿವರಾದ ಸತೀಶ್ ಜಾರಕಿಹೊಳಿ ಅವರು ಇಂದು ಬೆಳಗಾವಿಯಲ್ಲಿ ವಾಣಿಜ್ಯ ಮಳಿಗೆ ಉದ್ಘಾಟನೆ ಕುರಿತು ಹೇಳಿಕೆ ನೀಡಿದ್ದಾರೆ. ವಾಣಿಜ್ಯ ಉದ್ಘಾಟನೆ ಆಗಿದ್ದು ಒಳ್ಳೆಯ ಬೆಳವಣಿಗೆ. ಹಿಂದೆ ನಮ್ಮ ಸರ್ಕಾರದಲ್ಲಿ ಸ್ಮಾರ್ಟ್ ಸಿಟಿ ಕಲ್ಪನೆ ಸೃಷ್ಟಿಯಾಗಿ ಇಂದು ಉದ್ಘಾಟನೆ ಆಗುತ್ತಿದೆ. ಒಳ್ಳೆಯ ಕಾನ್ಸೆಪ್ಟ್ ಇದೆ, ಪಾಲಿಕೆಯವರು ಸರಿಯಾಗಿ ಬಳಸಿಕೊಳ್ಳಬೇಕು ಅಷ್ಟೇ. ಇದರಿಂದ ಉದ್ಯೋಗ, ವಾಣಿಜ್ಯ ಅಭಿವೃದ್ಧಿಗೆ ಖಂಡಿತ ಒಂದು ಅವಕಾಶ ಆಗುತ್ತೆ ಅಂತ ಹೇಳಿದ್ರು.
ಇದೊಂದು ಒಳ್ಳೆ ಬೆಳವಣಿಗೆ. ಹಿಂದೆ ನಮ್ಮ ಸರ್ಕಾರದಲ್ಲಿ 13ರಲ್ಲಿ ಸ್ಮಾರ್ಟ್ ಸಿಟಿ ಕಾನ್ಸೆಪ್ಟ್ ಪ್ರಾರಂಭ ಆಗಿ, ಸೊ ಮತ್ತೆ ನಮ್ಮ ಸರ್ಕಾರದಲ್ಲಿ ಉದ್ಘಾಟನೆ ಮಾಡುವಂತ ಒಂದು ಅವಕಾಶ ದೊರೆತಿದೆ. ಮುಖ್ಯಮಂತ್ರಿಗಳು ಬರ್ತಾ ಇದಾರೆ. ಸೊ ಒಳ್ಳೆ ಕಾನ್ಸೆಪ್ಟ್ ಇದೆ, ಒಂದ್ ಸರಿಯಾಗಿ ಬಳಸ್ಕೋಬೇಕಷ್ಟೇ ಆಯಾ ಮಹಾನಗರ ಪಾಲಿಕೆಯವರು.
ಮೇಂಟೈನಿಂಗ್ ಸರ್ಕಾರ, ನಿರ್ವಹಣೆ ಸರ್ಕಾರ.
ನೋಡೋಣ, ಅದನ್ನ DC ಅವರು ಅದನ್ನ ಅವ್ರು ನಿರ್ಧಾರ ಮಾಡ್ತಾರ, ಅದು ಅವ್ರಿಗೆ ಸಂಬಂಧಪಟ್ಟದ್ದು.
ಈ ಮೂಲಕ ಉದ್ಯೋಗ ಸೃಷ್ಟಿ ಆಗ್ಬೋದು ಸರ್, ವಾಣಿಜ್ಯ ಉದ್ಯಮ.
ಆಗ ಸುಮಾರು ಜನ, ಸಾವಿರಾರು ಜನಕ್ಕೆ ಇದಾಗ್ತದೆ. ಇದೊಂದು ಹೊಸ ಬಿಸ್ನೆಸ್ ಸೆಂಟರ್ ಆಗ್ತದೆ.
ವಾಣಿಜ್ಯ ಅಭಿವೃದ್ಧಿ ಆಗುತ್ತೆ ಅಂತೀರಾ?
ಹಾಗಾಗಿ ಇದೊಂದು ಹೊಸ ಅವಕಾಶ ಆಗ್ತದೆ.
ಮತ್ತೆ ಸಿಟಿಯಲ್ಲಿ ಮುಂದೆ ಇಂಥವು ಏನಾದ್ರು
ನೋಡೋಣ, ಜಾಗ ಐಡೆಂಟಿಫೈ ಮಾಡ್ತಾ ಇದೀವಿ ಬೇರೆ ಬೇರೆ ಅಲ್ಲಿ ಐಡೆಂಟಿಫೈ ಮಾಡಿ ಮಾಡಿ ಪ್ರಯತ್ನ
ಕಾಮಗಾರಿಯಲ್ಲಿ ಏನೋ ಸ್ವಲ್ಪ ಲೋಪದೋಷ ಕಂಡು ಬರ್ತದೆ ಅಂತ.
ನೋಡೋಣ, ಅದನ್ನ ಸಂಬಂಧಪಟ್ಟವ್ರದ ಅದ್ರ ಬಗ್ಗೆ ಎನ್ಕ್ವೈರಿ ಮಾಡ್ತಾರೆ.
ವರದಿ ಗೌಸ್ ಸನದಿ, R5 news, Belagavi. ಭ್ರಷ್ಟಾಚಾರ ವಿರೋಧಿಸೋದೇ ನಮ್ಮ ವಾಹಿನಿಯ ಮುಖ್ಯ ಉದ್ದೇಶ. ಸಮಾಜದ ಕಣ್ಣು ತೆರೆಸುವ ಸುದ್ದಿಗಳು ನಮ್ಮ R5 ಸುದ್ದಿವಾಹಿನಿಯಲ್ಲಿ. ನಿರ್ಭಯ, ನಿಷ್ಠುರ ಮತ್ತು ನಿಷ್ಪಕ್ಷಪಾತದ ಸುದ್ದಿಗಳನ್ನ ಬಿತ್ತರಿಸುವುದು ನಮ್ಮ ವಾಹಿನಿಯ ಮುಖ್ಯ ಕೆಲಸ. ನಿಮ್ಮ ಹಕ್ಕುಗಳಿಗಾಗಿ ನಮ್ಮ ಹೋರಾಟ. ಭ್ರಷ್ಟರ ಬೇಟೆಯಾಡುವುದು ಮತ್ತು ಸಮಾಜದ ಕಟ್ಟಕಡೆಯ ವ್ಯಕ್ತಿಗೆ ನ್ಯಾಯ ಒದಗಿಸೋದು ನಮ್ಮ ವಾಹಿನಿಯ ನಿರಂತರ ಪ್ರಯತ್ನವಾಗಿದೆ. R5 news ನಿಸರ್ಗ ಪತ್ರಿಕೆಯೊಂದಿಗೆ ಒಡಂಬಡಿಕೆ ಮಾಡಿಕೊಂಡಿದ್ದು, ಈಗ ಡಿಜಿಟಲ್ ಮತ್ತು ಮುದ್ರಣ ಮಾಧ್ಯಮ ಎರಡರಲ್ಲೂ ಕಾರ್ಯನಿರ್ವಹಿಸ್ತಾ ಇದೆ. R5 news, ಇದು ನಿಮ್ಮ ವಿಶ್ವಸನೀಯ ಸುದ್ದಿವಾಹಿನಿ.